ನಿನ್ನ ಭಾಗ್ಯದಲ್ಲಿ ಏನಿದೆಯೋ ಅದು ನಿನ್ನ ಬಾಳಿಗೆ ಸಿಕ್ಕೇ ಸಿಗುತ್ತದೆ ಇದ್ದ ಯಾವೋ ಒಂದು ವಿಚಾರವೂ ಕೂಡ ನೀನು ಎಷ್ಟೇ ಪ್ರಯತ್ನ ಪಟ್ಟರೂ ನಿನಗೆ ಸಿಗುವುದಿಲ್ಲ ಚಿಂತೆ ಮಾಡುವುದನ್ನು ಬಿಟ್ಟು ಈ ಜೀವನದಲ್ಲಿ ಬರುವುದೆಲ್ಲವೂ ಬರುವ ರೀತಿಯಲ್ಲೇ ಸ್ವೀಕರಿಸು ಮನುಷ್ಯರು ತಾನು ಮಾಡಿರುವ ಕರ್ಮದ ಫಲವನ್ನು ಈ ಜನ್ಮದಲ್ಲಿ ಅಥವಾ ಮುಂದಿನ ಜನ್ಮದಲ್ಲಿಯೇ ಅನುಭವಿಸುವುದು ಶತಸಿದ್ಧ ಎನ್ನುವ ಜ್ಞಾನವನ್ನು ಯಾವಾಗ ಅರ್ಥ ಮಾಡಿಕೊಳ್ಳುತ್ತಾರೋ ಈ ಪ್ರಪಂಚ ಬದಲಾವಣೆ ದಾರಿಯಲ್ಲಿ ಸಾಗುತ್ತದೆ ಹಿಂದಿರುವ ಚರಿತ್ರೆ ನೋಡಿದರೆ ಅದರಲ್ಲಿ ಗೆದ್ದವರಿಗೆ ಗೆಲುವಿನ ಸ್ಥಾನವಿದೆ ಸೋತವರಿಗೆ ಇಂತಹ ಬೀರನ ಜೊತೆ ಯುದ್ಧ ಮಾಡಿ ಸೋತ ಎನ್ನ ಸ್ಥಾನವಿರುತ್ತದೆ ಆದರೆ ನಿಂತು ನೋಡುವವರಿಗೆ ಟೀಕೆ ಮಾಡಿ ನಾವು ಅವರಿಗೆ ಚರಿತ್ರೆಯಲ್ಲಿ ಯಾವುದೇ ಸ್ಥಾನ ಇಲ್ಲ ಸಿಟಿನಲ್ಲಿ ಮಾತನಾಡಿನಲ್ಲಿ ನಮ್ಮ ಗುಣವನ್ನು ಕಳೆದುಕೊಳ್ಳುತ್ತೇವೆ ಅದಕ್ಕಿಂತ ಹೆಚ್ಚಾಗಿ ಮಾತನಾಡುವುದರಿಂದ ಶಾಂತಿಯನ್ನು ಕಳೆದುಕೊಳ್ಳುತ್ತೇವೆ ಅನಗತ್ಯವಾಗಿ ಮಾತನಾಡುವುದರಿಂದ ಕೆಲಸ ಕಳೆದುಕೊಳ್ಳುತ್ತೇವೆ ಅಹಂಕಾರದಿಂದ ಮಾತನಾಡಿದರೆ ಇರುವ ಪ್ರೀತಿಯನ್ನು ಕಳೆದುಕೊಳ್ಳುತ್ತೇವೆ ಸುಳ್ಳು ಮಾತನಾಡಿದಾಗ ಹೆಸರನ್ನು ಕಳೆದುಕೊಳ್ಳುತ್ತೇವೆ ವೇಗವಾಗಿ ಮಾತನಾಡಿದಾಗ ಅರ್ಥವನ್ನು ಕಳೆದುಕೊಳ್ಳುತ್ತೇವೆ ಆದರೆ ಪ್ರೀತಿಯಿಂದ ಮಾತನಾಡಿದರೆ ನೀವು ಎಲ್ಲವನ್ನು ಕಳಿಸಿಕೊಳ್ಳುತ್ತೀರಿ ನೀವು ಮಾಡುವ ಕೆಲಸದ ಮೇಲೆ ನಿಷ್ಠ ಗೌರವ ಇರಲಿ ಅದರಿಂದ ಯಾವುದು ಪ್ರತಿಫಲವನ್ನು ಹೇಳಿದರೂ ನೋಡಬೇಡಿ ಒಂದು ವೇಳೆ ನೀವು ಮಾಡುತ್ತಿರುವ ಕೆಲಸದಲ್ಲಿ ನಿಮ್ಮ ಗುರಿ ತಲುಪುವ ವಿಫಲವಾದರೆ ಅದಕ್ಕಾಗಿ ನೀವು ಬಸುತ್ತಿರುವ ತಂತ್ರವನ್ನು ಬದಲಿಸಿ ಹೊರತು ನಿಮ್ಮ ಗುರಿಯನಲ್ಲ ನೀವು ಮಾಡುತ್ತಿರುವ ಎಲ್ಲ ಕೆಲಸಗಳನ್ನು ತಪ್ಪದೇ ಮಾಡಿ ಆದರೆ ಅವುಗಳನ್ನು ದುರಾಸೆಯಿಂದ ಅಸುಗೆಯಿಂದ ಕಾಮದಿಂದ ಅಹಂಕಾರದಿಂದ ಮಾಡಬೇಡಿ ಇವುಗಳ ಹೊರತಾಗಿ ಪ್ರೀತಿ ಕರುಣೆ ವಿನಮ್ರತೆ ಹಾಗೂ ಭಕ್ತಿಯಿಂದ ಮಾಡಿ ಜೀವನದಲ್ಲಿ ನಡೆಯುವುದೆಲ್ಲವೂ ಒಳ್ಳೆಯದಕ್ಕೆ ಹಾಗೆ ನಡೆಯುತ್ತದೆ ಪ್ರಸ್ತುತ ನಿಮ್ಮ ಜೀವನದಲ್ಲಿ ಏನು ನಡೆಯುತ್ತಿದೆಯೋ ಅದೆಲ್ಲವೂ ಸಹ ಉತ್ತಮವಾದ ಕಾರಣಕ್ಕೆ ನಡೆಯುತ್ತದೆ ಮುಂದಿನ ಸಮಯದಲ್ಲಿ ನಡೆಯುವುದು ಸಹ ಒಳ್ಳೆಯದಕ್ಕಾಗಿಯೇ ನಡೆಯುತ್ತದೆ ಭವಿಷ್ಯದ ಬಗ್ಗೆ ಚಿಂತೆ ಮಾಡಬೇಡಿ ವರ್ತಮಾನ ಕಾಲದಲ್ಲಿ ಜೀವಿಸಿ ಒಂದು ಸಾರಿಯ ಅರ್ಜುನನು ಭಗವಾನ್ ಶ್ರೀಕೃಷ್ಣನನ್ನು ಬಳಿ ಬಂದು ಒಂದು ಪ್ರಶ್ನೆ ಕೇಳುತ್ತಾನೆ ಎಲ್ಲವೂ ಹಣ ಬರೆದಿದೆ ಎನ್ನುವುದಾದರೆ ಕಷ್ಟಪಟ್ಟು ಕೆಲಸ ಮಾಡುವುದ ಫಲವೇನು ಎಂದು ಅದಕ್ಕೆ ಉತ್ತರಿಸುವ ಭಗವಾನ್ ಶ್ರೀಕೃಷ್ಣನು ಒಂದು ವೇಳೆ ಪ್ರಯತ್ನ ಪಟ್ಟರೆ ಸಿಗಬಹುದು ಎಂದು ಹಣ ಸಿಗಬಹುದು ಬರೆದಿದ್ದರೆ ಪ್ರಯತ್ನನಂ ಸರ್ವಸಿದ್ಧಿ ಸಾಧನಂ ಮನುಷ್ಯನು ಖಾಲಿ ಕೈಯಲ್ಲಿ ಬರುತ್ತಾನೆ ಖಾಲಿ ಕೈಯಲ್ಲಿ ಹೋಗುತ್ತಾನೆ ಎಂದು ಎಲ್ಲರೂ ಹೇಳುತ್ತಾರೆ ಆದರೆ ಮನುಷ್ಯನು ಬರುವಾಗ ಭಾಗ್ಯದ ಜೊತೆಗೆ ಬರುತ್ತಾನೆ ಮತ್ತು ಹೋಗುವಾಗ ಕರ್ಮದ ಫಲವನ್ನು ಕೊಂಡುಕೊಂಡು ಹೋಗುತ್ತಾನೆ ಒಂದು ಸಾರಿ ನಾರದ ಮುನಿಗಳು ಭಗವಾನ್ ಶ್ರೀಕೃಷ್ಣನ ಬಳಿ ಈ ಪ್ರಪಂಚದಲ್ಲಿ ಎಲ್ಲರೂ ಯಾಕೆ ದುಃಖದಿಂದ ಇರುತ್ತಾರೆ ಎನ್ನುವ ಪ್ರಶ್ನೆ ಕೇಳಿದರು ಅದಕ್ಕೆ ಭಗವಾನ್ ಶ್ರೀಕೃಷ್ಣನ್ ನಗುನಗೊತ್ತ ನೀಡಿದ ಉತ್ತರ ಹೀಗಿತ್ತು ಸುಖ ಎನ್ನುವುದು ಎಲ್ಲರಲ್ಲಿಯೂ ಇದೆ ಆದರೆ ಮತ್ತೊಬ್ಬರ ಸಂತೋಷ ನೋಡಿ ಎಲ್ಲರೂ ದುಃಖ ಪಡುತ್ತಿದ್ದಾರೆ ಈ ಪ್ರಪಂಚದಲ್ಲಿ ಯಾವುದು ಸಹ ಶಾಶ್ವತವಲ್ಲ ಇಲ್ಲಿ ಎಲ್ಲವೂ ನಶ್ವರ ಪ್ರತಿ ಒಬ್ಬರ ದೇಹಕ್ಕೂ ಒಂದು ಆಯುಸು ಇರುತ್ತದೆ ಹಾಗಾಗಿ ನಿಮ್ಮ ಗುರುತಿಗಾಗಿ ದೇವವನ್ನು ಬಳಸಿಕೊಳ್ಳುವುದರಿಂದ ಯಾವುದೇ ಪ್ರಯೋಜನ ಇಲ್ಲ ಆತ್ಮವಿತ್ತು ಬಿಟ್ಟು ಎಲ್ಲವೂ ನಶ್ವರ ದೇಹ ಅಂತ್ಯವಾದ ನಂತರ ನಾವು ಏನನ್ನು ತಿಳಿದುಕೊಳ್ಳಲು ಸಾಧುವುದಿಲ್ಲ ಯಾರನ್ನು ಜೊತೆಗೆ ಕರೆದುಕೊಂಡು ಹೋಗುವುದು ಸಾಧ್ಯವಿಲ್ಲ ಒಂದು ಒಳ್ಳೆಯ ಕೆಲಸಕ್ಕಾಗಿ ಪ್ರಯತ್ನ ಎನ್ನುವುದು ಹೆಚ್ಚಾದಷ್ಟು ಹಣೆಯ ಭಾರದ ಸಹ ಎದುರನ್ನು ತಲಪಾಗಿ ನಿಲ್ಲುತ್ತದೆ ಇದು ನಿಶ್ಚಿತವಾದದ್ದು ನೆಮ್ಮದಿಯನ್ನುವುದು ಹಣ ಅಥವಾ ವಸ್ತುಗಳಲ್ಲಿ ಇರುವುದಿಲ್ಲ ಬದಲಾಗಿ ನಮ್ಮ ಮನಸ್ಸು ಮತ್ತು ಯೋಚನೆಯಲ್ಲಿ ಇರುತ್ತದೆ ಕಷ್ಟವೇ ಪಡೆದ ಸಿಕ್ಕಿದ ಸುಖ ಸಂತೋಷ ತರುವುದಿಲ್ಲ ಹಾಗಾಗಿ ಸಂತೋಷವನ್ನು ಕಷ್ಟದಲ್ಲಿ ಹುಡುಕಿ ಬದುಕಿನಲ್ಲಿ ಈ ಹೋರಾಟದಲ್ಲಿ ನಾವು ಮಾಡುವ ಎಲ್ಲ ಕೆಲಸಗಳನ್ನು ಪ್ರಾಣ ಮಾಡಬೇಕು ಏನಾಗಬೇಕು ಅದು ಹಾಗೇ ಆಗುತ್ತದೆ ಅದನ್ನು ತಡೆಯಲು ಯಾರಿಂದಲೂ ಸಾಧ್ಯವಿಲ್ಲ ಸ್ನಾನ ದೇಹವನ್ನು ದಾನ ಧನವನ್ನು ಯೋಗ ಜೀವನವನ್ನು ಪ್ರಾರ್ಥನೆ ಆತ್ಮವನ್ನು ಪೃತ ಆತ್ಯರವನ್ನು ಕ್ಷಮೆ ಕ್ಷಣಮಂದವನ್ನು ಪರೋಪಕಾರ ಅದೃಷ್ಟವನ್ನು ಪವಿತ್ರ ಮಾಡುತ್ತದೆ ದೇವರಿಗೆ ಪೂಜೆ ಮಾಡುವುದರಿಂದ ಪುಣ್ಯ ಬರುವುದಿಲ್ಲ ಒಳ್ಳೆಯ ಬುದ್ಧಿ ಒಳ್ಳೆಯ ಯೋಚನೆ ಒಳ್ಳೆಯ ಕೆಲಸಗಳು ಒಳ್ಳೆಯ ಮಾತುಗಳು ಒಳ್ಳೆಯ ವರ್ತನೆ ಕರುಣೆ ಹಾಗೂ ಅಹಿಂಸೆಯಿಂದ ಪುಣ್ಯ ತಪ್ಪಿಯಾಗುತ್ತದೆ ಮುಂದಿನ ಜನ್ಮಕ್ಕೆ ಈ ಜನ್ಮ ಪುನಾದಿಯಾಗುತ್ತದೆ ಎಂದು ಸತ್ಯ ಮನಸ್ಸಿಗೆ ಮದ ಹೆಚ್ಚಾದಾಗ ಸ್ಮಶಾನದಲ್ಲಿ ತಿರುಗಾಡಿ ಬರಬೇಕು ಎಂದು ಹೇಳುತ್ತಾರೆ ಯಾಕೆಂದರೆ ನಾನು ನನ್ನದು ಎಂದು ಹೇಳಿ ಮೆರೆದು ಮನ್ನಾದ ಅದೆಷ್ಟು ಜನರನ್ನು ಅಲ್ಲಿ ನೋಡಬಹುದು ಸತ್ಯದ ದಾರಿಯಲ್ಲಿ ಜನಿಸಿ ಆ ದಾರಿಯಲ್ಲಿ ನಡೆಯುವಗಳಿನೊಪ್ಪ ತಳಕ್ಕೆ ಬಿದ್ದರೂ ಸಹ ನಿನ್ನನ್ನು ಮೇಲೆ ಎತ್ತಲು ನಾನು ಬರುತ್ತೇನೆ ಸ್ವರ್ಗದಲ್ಲಿ ಸಾವು ಹೊರತುಪಡಿಸಿ ಇನ್ನೆಲ್ಲವೂ ಇದೆ ಭಗವದ್ಗೀತೆಯಲ್ಲಿ ಸುಳ್ಳನ್ನು ಹೊರತುಪಡಿಸಿ ಇನ್ನೆಲ್ಲವೂ ಇದೆ ಈ ಪ್ರಪಂಚದಲ್ಲಿ ಬೇರೆ ಎಲ್ಲವೂ ಇದೆ ಆದರೆ ನೆಮ್ಮದಿ ಇಲ್ಲ ಇಂದು ಎಲ್ಲ ಮನುಷ್ಯರ ಬಳಿ ಎಂದಿಗೂ ಇದೆ ಆದರೆ ಕ್ಷಾಂತಿ ಇಲ್ಲ ಧನ್ಯವಾದಗಳು ಜೈ ಶ್ರೀ ಕೃಷ್ಣ